ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಕಟ್ಕ ಹ್ಞೂ
ಮಮ್ಮಿ, ಇವತ್ತೇನ್ ಮಾಡತ್ತೀನಿ ರೆಸಿಪಿ?
ಇವತ್ತು ಮಸ್ತ್ ಇವತ್ತು ಗೋಬಿ ತೊಗೊಂಬಂದೆ.
ಹಾಂ
ನಿನ್ನೆ ಸಂತೆ ಆತಲ್ಲ, ಸಂತೆ ಒಳಗೆ
ಹಾಂ ಮಮ್ಮಿ, ನೀ ಚಲೋ ತಮ್ಮಂದಿದ್ದ, ಇಲ್ಲಂದ್ರ ಇದಾಕಿದ್ದ.
ಏನಾಕಿತ್ತು
ಮತ್ತೆ ನಿಂದ ರೇಷನ್ ಖಾಲಿ ಹಾಕಿತ್ತ, ಗೋಬಿ ಮಾಡೋದು ಆಗ ಖಾಲಿ ಹಾಕಿತ್ತ.
ನೋಡ್ರಿಪ್ಪ. ನಾನು ನಿನ್ನೆ ಗೋಬಿ ತೊಗೊಂಬಂದಿದ್ದೆ ರೀ. ಇವಾಗ ಮಕ್ಕಳಿಗೆಲ್ಲ ಗೋಬಿ ಮಂಚೂರಿ ಮಾಡ್ಕೊಡ್ಬೇಕಂತ್ರಿ. ಹಂಗಾಗಿ ಮನೆಯೊಳಗನ ಭಾಳ
ಇವತ್ತು ಹಂಗೂ ನಮ್ಮ ಸ್ಪೋರ್ಟ್ಸ್ ಅದಾವ, ಮಾಡ್ಬಿಡು ಮಮ್ಮಿ. ನಾನು ಇವತ್ತು ಮನ್ಯಾಗದೀನಿ, ದೀದಿನೂ ಮನ್ಯಾಗದಳ, ನಾನು ಮನ್ಯಾಗದೀನಿ.
ಹ್ಞೂ ಹ್ಞೂ ಅದಕ್ಕೆ ಮಾಡಕತ್ತೀನಿ ನಾನು. ಬರ್ರಿ ಇವಾಗ ಸಿಂಪಲ್ಲಾಗಿ ಈಸಿಯಾಗಿ ಗೋಬಿ ಮನ್ಯಾಗ ಹೆಂಗೆ ಮಾಡೋದು ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ನೋಡಿ, ಫಸ್ಟ್ ಗೋಬಿನ ಈ ಥರ ಎಲ್ಲ ಕ್ಲೀನಾಗಿ ಮಾಡ್ಕೋಬೇಕ್ರಿ. ಕ್ಲೀನ್ ಮಾಡ್ಕೊಂಡು ಇಲ್ಲೊಂದು ಡಬ್ರೊಳಗೆ ನಾನು ನೀರು ತೊಗೊಂಡೇನಿ ಫ್ರೆಂಡ್ಸ. ಈ ನೀರು ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಬಿಸಿ ಮಾಡೋಣ್ರಿ ನೀರು. ಹ್ಞೂ ಇದು ಹತ್ತಿದ್ದು ಗೊತ್ತಾಗಿಲ್ಲ, ಬಿಟ್ಟಿದ್ದು ಗೊತ್ತಾಗಿಲ್ಲ. ಇಲ್ಲಿ ಹೊರಗೆ ಗ್ಯಾಸ್ ಹ್ಞೂ ಹ್ಞೂ
ಅಂದ್ರ ಅದು ಬಿಸಿಲೈತಲ್ಲ ಮಮ್ಮಿ, ಹೊರಗೆ ಬಂದಾಗ ಇದು ಆಕೈತಿ ಮಮ್ಮಿ, ಅದು ಕಾಣಂಗಿಲ್ಲ. ಒಳಗೆ ಹೋದಂದ್ರೆ ಪೂರಾ ಕಾಣ್ತೈತಿ.
ಕಾಣ್ತತೆ. ಅದಕ್ಕೆ ನೋಡಿಲ್ಲಿ ಈಗ ನೋಡ್ರಿಪ್ಪ ಫ್ರೆಂಡ್ಸ್, ಇಲ್ಲಿ ನಾನೀಗ ನೀರು ಇಟ್ಟಿನಲ್ರಿ, ಸ್ವಲ್ಪ ಭಾಳ ಬಿಸಿ ಅಲ್ರಿ. ಅದು ಭಾಳ ಅಂದ್ರೆ ಭಾಳ ಬಿಸಿ ಅಲ್ಲ, ಈ ಕಡೆ ತಣ್ಣನೂ ಅಲ್ಲ. ಅಷ್ಟು ಬಿಸಿ ಮಾಡ್ಕೊಂಡು ಈ ಗೋಬಿನ ಅದ್ರೊಳಗೆ ಹಾಕಿ ತಗೊಳನ್ರಿ. ಏನಾರ ಸಣ್ಣ ಸಣ್ಣ ಹುಳ ಪಳ ಇದ್ವು ಅಂದ್ರೆ ಎಲ್ಲ ಮ್ಯಾಲೆ ಬರ್ತಾವ್ರಿ, ಅವನ್ನೆಲ್ಲ ಚೆಲ್ಲಕ್ಕೆ ಬರ್ತೈತ್ರಿ. ಮತ್ತೆ ಇಲ್ಲಿ ನೋಡ್ರಿ, ಇವಾಗ ನೀರು ಬಿಸಿ ಆದ್ವು, ಇವನ್ನ ಹಾಕಿಬಿಡನ್ರಿ. ಈಗ ಹಾಕಿ ಒಂದು ಚಮಚ ತೊಗೊಂಡ ಕೈಯಾಡನ್ರಿ. ಆಮೇಲೆ ಇವನ್ನ ಹಾಕಿ ಸ್ವಲ್ಪ ಹೊತ್ತಿಗೆ ನಾ ಗ್ಯಾಸ್ ಬಂದ್ ಮಾಡೋಣರಿ. ಇದನ್ನೇನು ಕುದಿಸ್ಕೊಳ್ಳೋದು ಬ್ಯಾಡ್ರಿ, ಸ್ವಲ್ಪ ಬಿಸಿನೀರೊಳಗೆ ಹಾಕ್ಬೇಕು ಅಷ್ಟೇ ರೀ ಇವನ್ನ. ನೋಡ್ರಿ, ಈ ಥರ ಕೈಯಾಡಿ ಈಗ ಗ್ಯಾಸ್ ಬಂದ್ ಮಾಡ್ಬಿಡನ್ರಿ. ಒಂದು ಐದು ನಿಮಿಷ ಅದ್ರೊಳಗೆ ಬಿಡನ್ರಿ ನಾವು ನೀರೊಳಗನ.
ಮಮ್ಮಿ, ಇವತ್ತೇನು ಯಾಸ್ಮೀನು ನೀನು ಕುಂತು ಬಿಟ್ಟಿರಲ್ಲ?
ಹ್ಞೂ ಹೌದಾ, ಯಾಸ್ಮಿನ್ ಬಂದಾಳ ಇವತ್ತು. ಗೋಬಿ ಮಾಡಕತ್ತೀವಿ ನಾನೇ ಯಾಸ್ಮಿನ್ ಕೂಡಿ.
ಏ ಯಾಸ್ಮೀನ, ನೀ ಎರಡು ಸಾವಿರದ ಹತ್ತರೊಳಗೆ ಬಂದಿಲ್ಲ?
ಹ್ಮ್ ಎರಡ್ ಸಾವಿರದ ಹನ್ನೊಂದರಾಗ ಬಂದೇನ.
ಏನು ಒಂಬತ್ತು? ನೋಡಲ್ಲ, ಇವತ್ತು ಬಂದಿ ಅಂತ. ಏನು ಮಮ್ಮಿ ನೀ?
ರೆಸಿಪಿ ಮಾಡಕ್ ನನ್ನ ಜೊತೆ ಇವತ್ತು ಬಂದಾಳ ಯಾಸ್ಮಿನ್. ಹೌದಿಲ್ಲ ಯಾಸ್ಮಿನ? ಹ್ಞೂ
ಎಸ್. ಏನಂತವು
ಈಗ ನೋಡ್ರಿ, ನಾವು ಈಗ ತಕೊಂಬಿಡನ್ರಿ ಇವನ್ನಷ್ಟು ಗೋಬಿ ನೀರೊಳಗೆ ಹಾಕಿದ್ವು. ಒಂದು ಹನಿನ ನೀರು ಇರಬಾರ್ದ್ರಿ, ಸ್ವಲ್ಪ ತಕ್ಕೊಂಡ ಆರಕ್ಕೆ ಬಿಡನ್ರಿ ಇವನ್ನ.
ಮಮ್ಮಿ?
ಹ್ಞೂ ಉಳ್ಳಾಗಡ್ಡಿ ಅದು ಆಮೇಲೆ ಗ್ರೇವಿ ಮಾಡ್ಕೊಳಕ ಬೇಕಲ್ಲ, ಅವು ಸ್ವಲ್ಪ ಆರಾಮಟ ಅಂದ್ರೆ ಉಳ್ಳಾಗಡ್ಡಿನ ಹೆಚ್ಕೊಂಬಿಡಣ.
ಇವೇನು ಉಳ್ಳಾಗಡ್ಡಿ? ಹ್ಞೂ ಹ್ಞೂ ಆತ್ ತಗೋ ಆತು.
ಉಳ್ಳಾಗಡ್ಡಿ ಇದು ಮಸ್ತ್ ಇರ್ತೈತಿ.
ಮೊದಲು ಇದನ್ನು ಕರ್ಕೋಬೇಕು ಮಮ್ಮಿ.
ಏನು ಸುಮ್ಮನೆ ನಾವೆಲ್ಲ ಒಂದೊಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂತ ಹೋಗ್ಬೇಕು ಅವು.
ಹೌದಾ?
ಈಗ ಅವು ಆರಾಮಟನ ಸುಮ್ಮನೆ ಖಾಲಿ ಕುಂದ್ರ ಬದಲು ಇವನ್ನ ಹೆಚ್ಚಿಟ್ಕೊಳ್ಳೋಣ.
ಮಮ್ಮಿ, ಇಲ್ಲ ರಾಕೆಟ್ ಹೋಗಾಕತ್ತ ನೋಡಿ ಎರಡು.
ಯಾಡ
ಒಂದು ಹಿಂಗೆ ಹೋತು, ಒಂದು ಹಂಗೆ ಹೋತು.
ಹೌದನ?
ಹಾಂ ಓಯ್, ಏನ್ ಮಾಡತ್ತಿ ಅಲ್ಲಿ? ಮಮ್ಮಿ ಏನಂದ್ರ?
ಚಾಚಿ, ಮತ್ತೇನ್ ಮಾಡತ್ತಿ?
ಹ್ಞೂ ಮತ್ತು ಈಗ ಇದೆಲ್ಲ ಸುಕ್ಕಾಗ್ಬಿಟ್ಟತೆ. ಈಗ ಏನು ಬಿಸಿನೀರಿಗಿಂತ ಎಲ್ಲ ತಗೊಂಡಿದ್ವಲ್ಲ ನಾವು ಗೋಬಿ, ನೋಡಿ ಎಲ್ಲ ಆರಿತಿಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಒಂದು ಹನಿ ನೀರಿಲ್ದಂಗೆ ತಗೊಂಡಿದ್ವಿ ನಾವು.
ಹ್ಮ್
ಇದೀಗ ಇದಕ್ಕೆ ಏನೇನು ಹಾಕೊಳ್ಳೋಣ ಅಂದ್ರೆ
ಹ್ಮ್
ಅರ್ಶಿನ ಪುಡಿ ಹಾಕೊಳ್ಳೋಣ ಫಸ್ಟ್.
ಅರ್ಶಿನದ ಪುಡಿ.
ಹ್ಞೂ ಅರ್ಶಿನ ಪುಡಿ ಭಾಳ ಚಲೋ ಹೆಲ್ದಿಗೆ.
ಹ್ಮ್
ಆಮೇಲೆ ಉಪ್ಪು ಹಾಕೊಳ್ಳೋಣ ರುಚಿ ತಕ್ಕಷ್ಟು.
ಹ್ಮ್
ಆಮೇಲೆ ಇಲ್ಲಿ ಕಾರ್ನ್ಫ್ಲವರ್ ಹಿಟ್ಟು ಐತೆ, ಒಂದು ಎರಡು ಟೀ ಸ್ಪೂನ್ ಅಷ್ಟು ಹಾಕತ್ತಿಲ್ಲ ಇದು.
ಹ್ಮ್
ನಾನು ಹಂಗೆ ಅಂದಾಜಿನ ಮೇಲೆ ಹಾಕಾಕತ್ತೀನಿ. ಇದು ಎಷ್ಟು ಚ ಹಾಕ್ತೀವಿ ನೋಡಿ ಅಷ್ಟು ಕ್ರಿಸ್ಪಿಯಾಗಿ ಚಲೋ ಬರ್ತಾವೆ.
ಹ್ಮ್
ಆಮೇಲೆ ಇದು ಒಂದೇ ಹಾಕ್ಬಾರ್ದು, ಇದ್ರ ಜೋಡಿ ಸ್ವಲ್ಪ ಇದನ್ನು ಹಾಕೊಂಡು ಮೈದಾ ಹಿಟ್ಟು.
ಮೈದಾ ಹಿಟ್ಟು.
ಹ್ಞೂ ತಡಿ, ಇದ್ರಾಗ ಐತಿ. ಇದನ್ನು ಸಾಣಿಗೆಗೆ ಹಿಡ್ದ ಇಟ್ಟಿದ್ವಿ ನಾವು, ಇದನ್ನು ಹಾಕೊಳ್ಳೋಣ ಈಗ.
ಹ್ಮ್
ಇದಾತ. ಇದ್ರ ಜೋಡಿ ಸ್ವಲ್ಪ ಇದು ಭಾಳ ಐತೆ, ಒಂದು ಸ್ವಲ್ಪ ತೆಗೇನು ಇದನ್ನು ಆಮೇಲೆ ಸ್ವಲ್ಪ ಗ್ರೇವಿ ಹಾಕಕ್ಕೆ ಬೇಕಿದೆ. ಎಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಹ್ಮ್ ಫುಡ್ ಕಲರ್.
ಇದು ಫುಡ್ ಕಲರ್ ಬೇಕಂದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಆಪ್ಷನ್ ಐತ್ರಿ ಇದು. ಇದನ್ನ ಹಾಕೊಂಬಿಡೋಣ ಎಸ್ ಮ್ಯಾಮ್.
ಹ್ಮ್ ಅಂದ್ರೆ ಕೆಂಪಗಾಗಿ ಚಲೋ ಕಾಣ್ತೈತಿ.
ಹ್ಞೂ ಅದಕ್ಕೆ ಒಣ ಖಾರದ ಪುಡಿ ಹಾಕೊಳ್ಳೋಣ.
ಖಾರ.
ಖಾರ ಎಷ್ಟು ತಿಂತಾರ ನೋಡು ಅದ್ರ ಮೇಲೆ ಹಾಕೋಬೋದು.
ಹ್ಮ್
ಸ್ವಲ್ಪ ಖಾರ ಜಾಸ್ತಿ ತಿನ್ನೋಕೆ ಜಾಸ್ತಿ ಹಾಕೋಬೋದು, ಕಡಿಮೆ ತಿನ್ನೋರು ಕಡಿಮೆ ಹಾಕೋಬೋದು. ಆಮೇಲೆ ಇದನ್ನು ಒಂದು ಪ್ಯಾಕೆಟ್ ಚಿಕನ್ ಸಿಕ್ಸ್ಟಿ ಫೈವ್ ಇದು ಮಸಾಲ ಪ್ಯಾಕೆಟ್.
ಹ್ಮ್ ಚಿಕನ್ ತಿಂದಾಗ ಆಕೈತಿ ಸೇಮ್ ಡಿಟ್ಟು ಕಬಾಬ್.
ಹ್ಞೂ ಕಬಾಬಿಗೆ ಹಾಕ್ತೀವಲ್ಲ ನಾವು,
ಹ್ಮ್
ಏನೋ ಇದು ಹಾಕಿ ಸ್ವಲ್ಪ ಮಸ್ತ್ ಆಕತ್ತಂತ, ಹೌದಿಲ್ಲ?
ಹ್ಮ್
ಹಿಂಗೆ ಆತೆಲ್ಲ. ಇದಕ್ಕೆ ಸ್ವಲ್ಪ ಫಸ್ಟ್ ಹಿಂಗೆ ಕೈಯಾಡೋಣ ಅದನ್ನ ಎಲ್ಲ ಹತ್ಲಿದೆ.
ಹಾಂ ಒಂದು
ಹ್ಞೂ
ಹ್ಮ್
ಹ್ಞೂ ಪಟ್ಕ
ಮಮ್ಮಿ ಫ್ರೈ ಮಾಡಿದ್ದೀನಿ.
ಓಮ್ ಹ್ಞೂ ಇದನ್ನೆಲ್ಲ
ಎಣ್ಣೆ ಮಸ್ತ್ ಕಾದಿ ಮತ್ತು ಅದ್ರಾಗಿಂತ ಹೊಗಿನೂ ಬರತೈತಿ.
ಹೌದು, ಎಣ್ಣೆ ಮತ್ತು ಚಲೋನ ಕಾಯಿಸ್ಬೇಕು ಇದು ಕರಿಬೇಕಂತ ಹೇಳಿದ್ರೆ.
ಹೌದು.
ಮತ್ತು ಎಣ್ಣೆ ತಣ್ಣಗಿದ್ದಾಗ ಓ ಕರಿಬಾರ್ದು.
ನಿನಗೇನಾತ?
ನಾಗತ್ತಾಳ ಆಕಿ. ಎದಕ್ಕೆ ಯಾಸ್ಮಿನ ಏನು ನೆನ್ಸ್ಕೊಂಡ್ ಹಾಕತಿ?
ಆಕಿದು ಸ್ನ್ಯಾಪ್ಚಾಟ್ ಒಂದು ವಿಡಿಯೋ ಮಾಡೀನ.
ಹೌದಾ ಯಾಸ್ಮಿನ, ಅದು ನೆನ್ಸ್ಕೊಂಡ್ ಹಾಕತಿ?
ಹಾಕ್ ಮಮ್ಮಿ. ವಾ.
ಜುಮ್ ಕರ್.
ಮಮ್ಮಿ,
ಹ್ಮ್
ನಾನು ಹೋಕ್ಕೇನಿ
ಟಾಟಾ, ಹೋಯ್ ಬಾ. ಎಲ್ಲೋಕೆ?
ಸೌತ್ ಕೊರಿಯಾಕ.
ಹೋಯ್ ಬಾ, ಹೋಯ್ ಬಾ, ಟಾಟಾ ಬಾಯ್.
ಬಾಯ್. ಮತ್ತು ನೀವು ಭಾಳ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ಲ, ಹೋಯ್ ಬಾ, ಹೋಯ್ ಬಾ.
ಮಮ್ಮಿ, ಕರ್ಕೊಂಡ್ಯಾ ಮಮ್ಮಿ ಅದನ್ನ?
ಹ್ಞೂ ಒಂದು ಸ್ಟೆಪ್ ಹಾಕಿದ್ದೆ ನಾನು.
ಹೆಂಗೆ ಇಷ್ಟ ಆದ್ ನೋಡು.
ಹೆಂಗದ ನೋಡಲ್ಲ.
ಹ್ಞೂ, ಕಲರ್ ಅಂತೂ ಮಸ್ತ್ ಬಂದೈತಿ. ನಾನು ಟೇಸ್ಟ್ ಮಾಡಿ ಹೇಳ್ತೇನೆ ತಗೋ.
ಪೂರ ಅದನ್ನ ಟೇಸ್ಟ್ ಮಾಡ್ಬೇಕು. ನಾವು ಮಾಡಕತ್ತಿ ಸುಕ್ಕ ಅಲ್ಲ. ಈಗ ನಮ್ಮ ಹ್ಞೂ ಓ ಅದನ್ನೆಲ್ಲ ತಕೊಂಡ್ ಲಾಸ್ಟ್ ನೋಡ್ತಾನೆ.
ಮಮ್ಮಿ, ಈಗ ಮತ್ತೆ ಸ್ವಲ್ಪ ತಕೊಂಡಿ ಅದೇನ?
ಅದೀಗ ಹಾಕಿದ್ ನಾನು.
ಹ್ಞೂ ಹ್ಞೂ
ಈಗ ಇದಕ್ಕೆ ಗೋಬಿ ಮಂಚೂರಿಗೆ ಕ್ಯಾಬೇಜ್ ಬೇಕನ್ ಮ್ಯಾಲೆ ಉದುರ್ಸಕ, ಅದಕ್ಕೆ ಅದನ್ನ ಹೆಚ್ಕೊಳಕತ್ತೀನಿ ನೋಡಿ.
ಹ್ಞೂ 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 ವಾವ್ ಮಮ್ಮಿ, ಎಷ್ಟು ಮಸ್ತಾಗ್ಯಾವ.
ಹ್ಞೂ ಎಷ್ಟು ಕ್ರಿಸ್ಪಿ ಅದ ನೋಡು ಅಲ್ಲ.
ತಡಿ, ಒಂದು ಟೇಸ್ಟ್ ಮಾಡಿ ನೋಡ್ತೀನಿ ನಾ ಹೆಂಗಾಗೈತೆ ಅಂತ ಹೇಳಿ ನೋಡ್ತೀನಿ.
ನಾನೊಂದು
ಆಮೇಲೆ ಮಾಡೋಣ ಸುಮ್ಮನೆ ಟೇಸ್ಟ್.
ವಾ, ನನ್ನ ಕಣ್ಣಾಗ ಹೋತ.
ಯಾರ ಕಣ್ಣಾಗ ಹೋಗತ್ತಿಲ್ಲ.
ಇದು ಗ್ರೇವಿ, ಇದು ಗ್ರೇವಿ ಮಾಡ್ಕೊಳಕ್ ತಾನೇ ಆಗಿದೆ.
ಹ್ಞೂ, ಫಸ್ಟ್ ಮೆಣಸಿನ್ಕಾಯಿ ಹಾಕೊಂಡೆ, ಆಮೇಲೆ
ಹ್ಞೂ ಉಳ್ಳಾಗಡ್ಡಿ ಈ ಥರವು ಸಣ್ಣ ಕಟ್ ಮಾಡಿಟ್ಟಿದ್ದೆ, ಅದನ್ನ ಹಾಕೊಳಕತ್ತೀನಿ ಈಗ.
ಹ್ಞೂ ಮಮ್ಮಿ, ಇದ್ರಾಗ ಉಳ್ಳಾಗಡ್ಡಿ ಜಾಸ್ತಿ ಆದ್ವಲ್ಲ?
ಏನು ಇಲ್ಲ, ಅವು ಇವು ಆಮೇಲೆ ಕರಿಯೋ ಇಷ್ಟ ಹಾಕವು.
ಹ್ಞೂ ಹ್ಞೂ
ಈಗ ಅದಕ್ಕೆಲ್ಲ ಮಸಾಲೆ ಏನೈತೆ ನೋಡು, ಅದನ್ನ ಹಾಕೊಂಬಿಡ ಪಟ ಪಟ.
ಹ್ಞೂ
ಯಾಕಂದ್ರೆ ಇಲ್ಲಿ ಕತ್ಲಾತಂದ್ರೆ ಈಗ ಆಮೇಲೆ ಮತ್ತೆ ಲೈಟ್ ಎಲ್ಲ ಹಚ್ಕೊಂತ ಇದು ಮಾಡ್ಬೇಕು, ಇಲ್ಲಿ ಬೆಳಕು ಬೀಳೋದಿಲ್ಲ. ಅದಕ್ಕೆ ಇದನ್ನ ಫಸ್ಟ್ ಪಟ ಪಟ ಮಾಡ್ಕೊಳ್ಳೋಣ.
ಹ್ಞೂ ನೆಕ್ಸ್ಟ್ ಏನು ಹಾಕೊಂಡಿ?
ಉಪ್ಪು ಖಾರ ಇಲ್ಲ, ಅವೇನು ಹಾಕಂಗಿಲ್ಲ.
ಹ್ಞೂ, ಜೀರಿಗೆ. ಹ್ಞೂ
ಉಪ್ಪು ಹಾಕೋಣ ಇವಾಗ ರುಚಿ ತಕ್ಕಷ್ಟ.
ಮಮ್ಮಿ, ನೀ ಎಷ್ಟು ಕೆಟ್ಟದಿ ಅಲ್ಲ ಮಮ್ಮಿ.
ಇದಕ್ಕೆ
ಆ ಡಬ್ರಿ ಅಲ್ಲಿ ಇಟ್ಟು ಇಲ್ಲಿ ಇಡಬಾರ್ದು ಅಂತ ಹೇಳಿ ನಾ ತಿಂತೇವೆ ಅಂತ ಹೇಳಿ. ಹ್ಞೂ,
ತಿನ್ನಕ್ಕಾಗೆ ಮಾಡಾಕತ್ತೀನಿ ನಾನು, ಅದು ನಿಮ್ಮ ಸಂಬಂಧನ. ಇದು ಕಾಲ ಉಪ್ಪುದು.
ಬ್ಲ್ಯಾಕ್ ಸಾಲ್ಟ್, ಕಾಲ ಉಪ್ಪು ಅಂತ ಕರೆ ಉಪ್ಪು. ನೆಕ್ಸ್ಟ್
ನೆಕ್ಸ್ಟ್ ಇದು ಏನಿದೆ, ಚಾಟ್ ಮಸಾಲ. ಅವು ಅನ್ನಕ್ಕೆ ಬರಲ್ಲವ ಯಾವ ಲಗು ಲಗು ನಮಗೆ. ಚಾಟ್ ಮಸಾಲ ಆತ.
ಹ್ಞೂ
ಆಮೇಲೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ.
ಹ್ಞೂ
ಇದು ಆಮೇಲೆ ಸ್ವಲ್ಪ ಇದು ಮಾಡಕ್ಕಿರ್ಲಿ ಡೆಕೋರೇಟ್ ಮಾಡೋಕೆ. ಆಮೇಲೆ ಸಾಸ್ ಹಾಕೋಣ ಈಗ. ಯಾವ್ದಿದು
ಡಾರ್ಕ್ ಸೋಯಾ ಸಾಸ್ ಸಾಕು ಬಿಡು ಮಮ್ಮಿ ಅದಷ್ಟು.
ಡಾರ್ಕ್ ಆತ.
ರೆಡ್ ಚಿಲ್ಲಿ ಸಾಸ್,
ಇದು ಇದನ್ನ ಇರ್ತೈತಿ.
ಸೋಯಾ ಸಾಸ್ ಅದು. ಅವೆರಡು ಒಂದೇ ಏನು ಮಮ್ಮಿ?
ಹ್ಞೂ ಹೆಸ್ರಷ್ಟ ಬೇರೆ ಬೇರೆ ಇಟ್ಟಾರ ಅವ್ರು.
ಮತ್ತೆ
ಆಮೇಲೆ ಇದು ರೆಡ್ ಚಿಲ್ಲಿ ಸಾಸ್.
ಹ್ಞೂ
ಟಮಟೆ ಟಮಟೆ ಹಣ್ಣಿಂದನದ.
ಅಲ್ಲ, ಮೆಣಸಿನ್ಕಾಯಿ ಅದು.
ಹ್ಞೂ ಇಷ್ಟ ಆತಾಗ ಕೈ ಆಡೋಣ ಇದನ್ನು ಚಲೋ
ಮಮ್ಮಿ,
ಹ್ಞೂ
ಚಂದ್ರ ಮತ್ತು ಚುಕ್ಕಿ ಎರಡು ಬಂದ್ವು. ಇದೇನು ಮಮ್ಮಿ?
ಮೈದಾ ಹಿಟ್ಟು.
ಮಮ್ಮಿ, ನೆಕ್ಸ್ಟ್ ಏನು ಹಾಕೊಳಕತ್ತಿ?
ಹ್ಞೂ ಇದು ಮೈದಾ ಹಿಟ್ಟು ಸ್ವಲ್ಪ ಪೇಸ್ಟ್ ಮಾಡಿ ಹಾಕೋಬೇಕು ಇದಕ್ಕೆ, ಅಂದ್ರೆ ಚಲೋ ಆಕತ್ತದ. ಈ ಥರ ಇದು ಆಕತ್ತದ, ಅಂದ್ರೆ ಸಾಸ್ ಟೈಪ್ ಆಕತ್ತದ, ಕೊಡ್ತಾರಲ್ಲ ಇದ್ರಾಗ ಅಂಗಡಿ ಒಳಗೆ, ಹಂಗೆ ಆಕತ್ತದ.
ಹಾಂ ಹಾಂ ನೀರು ಹಾಕೊಂಡೇನು ಮಮ್ಮಿ ಮತ್ತೆ ಅದಕ್ಕೆ?
ಹ್ಞೂ ನೀರು ಹಾಕಿ ಸ್ವಲ್ಪ ಸ್ಪ್ರೇ ಆಡಿ ಕುದಿಸೋಣ ಅದನ್ನು.
ಹಾಂ ಮಮ್ಮಿ.
ಇದು ನೋಡಿ ಈಗೆಲ್ಲ ಕುದಿಸಾನ್ಯಾ, ಈಗೇನು ಇವನ್ನ ಹಾಕ್ಕೊಂಬಿಡೋಣ ಈಗ ಇದ್ರೊಳಗೆ.
ಹ್ಞೂ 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 ಮಮ್ಮಿ, ಲಾಸ್ಟ್ ಟೈಮ್ ಒಂದು ಡ್ರೈ ಗೋಬಿ ಕೊಡೆ.
ಹ್ಞೂ ಅಯ್ಯೋ
ವಾವ್ ಮಮ್ಮಿ, ಮಸ್ತ್ ಆಗತ್ತಲ್ಲಿದ.
ಹ್ಞೂ
ಈಗಂತೂ ನೋಡ್ರಿ, ಗೋಬಿ ಅಂತೂ ಮಸ್ತ್ ರೆಡಿ ಆಗಿಬಿಟ್ಟೈತಿ. ಹಾಕೊಡು ಮಮ್ಮಿ ಬೋಲ್ ಒಳಗೆ.
ಈಗ ಸರ್ವ್ ಮಾಡೋಣ ಈಗ.
ಮಮ್ಮಿ, ಲಗು ಲಗು ಸರ್ವ್ ಮಾಡು.
ಹ್ಞೂ ಈಗ ನೋಡಿದ್ರ ಮೇಲೆ ಕೊತ್ತಂಬರಿ ಹಾಕೋಣ, ಮಸ್ತ್ ಕಾಣ್ತತಿಲ್ಲ ಈಗ.
ಹ್ಞೂ ಹೌದು,
ಆಮೇಲೆ ಇದನ್ನು ಹಾಕೋಣ ಕ್ಯಾಬೇಜ್.
ಸೇಮ್ ಅಂಗಡಿಯಾಗಿಂದ ಆದಂಗೆ ಆತದ.
ನೋಡ ಸೂಪರ್ ಆತಿಲ್ಲ ಈಗ.
ಹ್ಞೂ ಸರ್ವ್ ಮಾಡು ಮಮ್ಮಿ.
ಹ್ಞೂ ಹ್ಞೂ
ಇವತ್ತು ಐದು ಗಂಟೆಗೆ ಎಲ್ಲ ರೆಡಿ ಮಾಡ್ಕೊಂಡು ನೋಡಿ ಗೋಬಿ.
ನೀರು ಫೈನಲಿ ನೋಡ್ರಿಪ್ಪ, ನಮ್ಮ ಗೋಬಿ ಮಂಚೂರಿ ಅಂತೂ ಸೂಪರಾಗಿ ರೆಡಿ ಆತ್ರಿ.
ಟೇಸ್ಟ್ ಮಾಡಿ ನೋಡು ಮಮ್ಮಿ,
ಹ್ಞೂ ಮಸ್ತಾಗಿದೆ,
ಹೆಂಗಾಗೈತಿ? ನಾನೇ ಮಾಡಿದ್ದು ನೋಡಿ, ಚಲೋ ಆಗೈತಿ.
ಸೂಪರ್ ಆಗೈತ್ರಿ. ನೋಡ್ರಿ ಮನ್ಯಾಗ ಈಸಿಯಾಗಿ ನಾವು ಮಾಡ್ಬೋದ್ರಿ. ಈಗ ಅಂಗಡಿ ಒಳಗೆ ಈಗ ನೋಡ್ತೀರಿ ಐವತ್ತು ಅರವತ್ತು ರೂಪಾಯಿ ಒಂದು ಪ್ಲೇಟ್ ಆಗೈತ್ರಿ ಗೋಬಿ ಮಂಚೂರಿ. ಅದು ಪ್ಲೇಟ್ ಎಷ್ಟು ಇರ್ತೈತ್ರಿ, ಇದಕ್ಕಿನ್ನ ಒಂಚೂರು ಪ್ಲೇಟ್ ದೊಡ್ಡದಿರ್ತದೆ ಅಷ್ಟೇ ರೀ. ಐವತ್ತು ರೂಪಾಯಿ ಕೊಟ್ಟು ಅಲ್ಲಿ ಮ ತಿನ್ನೋದ್ಕಿನ್ನ ಮನೆ ಒಳಗೆ ಹತ್ತು ರೂಪಾಯಿ ಒಂದು ಈಗ ಫ್ಲವರ್ ಇದು ರೀ ತೊಗೊಂಬಂದು ಮನೆ ಒಳಗೆ ಮಾಡಿದ್ವು ಅಂದ್ರೆ ಒಂದು ಬಾಳಿಗೆ ತುಂಬ ಆಗತ್ತೆ ರೀ.
ರೇಟ್.
ಮನೆ ಮಂದಿ ಎಲ್ಲರೂ ತಿನ್ಬೋದು ರೀ. ನೋಡಿರಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತೆ ರೀ. ನಾ ಅಲ್ಲಿ ಅಷ್ಟು ಟೇಸ್ಟ್ ಆಗ್ತೈತೆ ಇಲ್ಲ ಗೊತ್ತಿಲ್ಲ ರೀ. ಇದಂತೂ ಸೂಪರಾಗಿ ಆಗೈತೆ ರೀ. ಈ ಥರ ನೀವು ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಮಕ್ಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ.
ರೈಸ್ ಕಾಳಿಗೆ ಆಮೇಲೆ
ಚಚೆ ಹೊರ ನೋಡಿದ್ರ ಚಳಿ ಐತಿ, ಇಲ್ಲಿ ನೋಡಿದ್ರೆ ನೀವೇನೋ ಬಿಸಿ ಬಿಸಿ ಮಾಡಾಕತ್ತೀರಲ್ರಿ ಬಜ್ಜಿ.
ಹಾಂ, ಚಳಿ ಐತಿ ನೋಡಿ ಸುಮನ. ಬಜ್ಜಿ ಮಾಡಾತೆ ನೋಡಿ ಸುಮನ್. ಈಗ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಈಗ ಸಸ್ತಾ ಒಳಗೆ ಬರತ್ತಲ್ಲ, ಅದು ಉಳ್ದಿತ್ತಂದ್ರ ಮನೆ ಒಳಗೆ ಈ ಥರ ಬಜ್ಜಿ ಮಾಡ್ಕೊಂಡು.
ವಾವ್. ಹಾಂ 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 ಅಂದ್ರೆ ಎಲ್ಲ ಸೊಪ್ಪಿನ ಬಜ್ಜಿ ಏನ್ರಿ ಈಗ?
ಸೊಪ್ಪಿನ ಬಜ್ಜಿ, ಮೆಂತ್ಯ ಸೊಪ್ಪು ಹಾಕೇನಿ, ಪಾಲಕ್ ಸೊಪ್ಪು ಹಾಕೇನಿ, ಉಳ್ಳಾಗಡ್ಡಿ ಸೊಪ್ಪು ಹಾಕೇನಿ, ಒಂದ್ ಅರ್ಧ ಗೋಬಿ ಹಾಕೇನಿ.
ಹಾಂ ಹಾಂ ಹ್ಞೂ ಹೌದ್ರಿ.
ಹಾ,
ಅಯ್ಯೋ ಗೋಬಿ ಅನ್ನೋ ನೆನಪಾತ್ರಿಪ್ಪ, ನಾವು ಗೋಬಿ ಮಾಡಿ ಬಂದಿರಿ ಈಗ.
ಹೌದು, ನಿಮ್ಮ ಗೋಬಿ ಮಸ್ತ್ ಮಾಡಿದ್ರು ನೋಡಿ ಸುಮನ್, ಚಲೋ ಆಗಿದ್ದು ನೋಡಿ, ಟೇಸ್ಟ್ ಭಾರಿ ಆಗಿತ್ತು.
ಚಲೋ ಐತಿ ಟೇಸ್ಟ್ ಹೆಂಗೈತ್ರಿ? ಹೌದ್ರಿ.
ಹಾ,
ಆತವ್ರಿ ಎಲ್ಲ ಗೋಬಿಲಿಂತ್ರ. ಆದ್ರೆ ನೀವು ಎಲ್ಲ ಹೆಲ್ದಿ ಫುಡ್ ರೀ, ಯಾಕಂದ್ರೆ ಸೊಪ್ಪಿಂದ ಬಜ್ಜಿ ಮಾಡಾಕತ್ತಿರಲ್ರಿ.
ಹೆಲ್ದಿ ಫುಡ್ ನಮ್ದು. ಹಾ, ಈ ಸಣ್ಣ ಮಕ್ಕಳು ಉಣ್ಣಂಗಿಲ್ಲ ಸೊಪ್ಪು. ಈ ತರ ಬಜ್ಜಿ ಮಾಡಿಕೊಟ್ರೆ ಶಿಸ್ತು ಉಣ್ತಾರ ನೋಡೋರು.
ಹೌದು ಹೌದ್ರಿ. ಹ್ಞೂ ಹ್ಞೂ
ಅನ್ನ ಸಾರು ಎರಡಿದ್ ಬಿಟ್ರೆ ಸಾಕು ನೋಡಿ ಬಜ್ಜಿ.
ಹೌದ್ರಿ. ತಮ್ಮನ ನೋಡ್ರಲ್ಲಿ, ಯಾಕ ತಮ್ಮನ
ಬಜ್ಜಿ ಉಂಡಿದ್ ನೋಡ್ ತಮ್ಮನ, ಘಮ ಘಮ ವಾಸನೆ ಬರತೈತಿ.
ಅಮ್ಮಗ ಅಮ್ಮ ಕುಂತ ತಗೋ ಇಲ್ಲಿ ಸುಮ್ಮನೆ ಮಾಡಿ ಮಾಡ್ರಿಪ್ಪ.
ಮಾಡತ್ತ ನೋಡ್ಬಾ.
ನಜ್ಮಾ
ಹ್ಮ್
ಗ್ಯಾಸ್ ಬಂದಿಲ್ಲ ಇವತ್ತು.
ಹೆಂಗೆ ಇದು ಗೋಬಿ?
ಟೇಸ್ಟ್ ಭಾರಿ ಆಗೈತ್ರಿ.
ಹಾಯ್ ನಸ್ರಿನ, ಭಾಳ ಮಿಸ್ ಮಾಡ್ಕೊಳಕತ್ತೀವಿ.
ಮಸ್ತ್ ಆಗೈತಿ.
ಹಾಂ
ಮಿಸ್ ಏನ್ ಮಾಡ್ಕೋಬೇಡ್ರಿ, ಒಂದೊಂದ್ ತಾಸಿಗೆ ಇಲ್ಲೇ ಇರ್ತೇನೆ ನಾನು.
ಬಂದ್ರ ಚಲೋ ಚಲೋ ಆಗೈತೆ.
ಎಷ್ಟು ಟೇಸ್ಟ್ ಆಗೈತ್ರಿ. ಏನ್ ಲೇ, ನಾ ಇಲ್ದ ಟೈಮ್ನಾಗ ಅಲ್ರಿ, ನಾ ಇಲ್ದ ಟೈಮ್ನಾಗ ಇಂಥವೆಲ್ಲ ಮಾಡ್ಕೊಂತೀನಿ ಆತ್ರಿ.
ಎರಡು ಮೂರು ನಾಲ್ಕು
ಹ್ಞೂ ಇಲ್ಲ ತಗ, ಈಗ ಬಂದಿಲ್ಲ ನೀನು.
ಒಂದ್ ಇಂಚ್ ಕಡಿಮೆ ಆಗೇನ್ ನಾನು.
ಹೌದಾ? ಏ ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ.
ಐದು ಆರು ಏಳು ಎಂಟು ಒಂಬತ್ತು.
ಏನೋ ಒಂದ್ ಮಿಸ್ ಐತಿ.
ಏನು ಮಿಸ್ ಐತಿ?
ಏ ಹಂಗ ಅನ್ಬೇಡ, ವಿಡಿಯೋ ಮಾಡ್ತಿತ್ತಲೇ.
ಏನು ಮಿಸ್ ಐತೆ? ಇಲ್ರಿ ಯಾಕೆ ಹಂಗಾರಿ ಅಂದ್ರ ಮ್ಯಾ ಮತ್ತೆ ಮುಂದೆ ಏನೋ ಹೇಳ್ತಾಳ್ರಿ ಆಕಿ. ಏನಾಯ್ತು ಮಿಸ್?
ಏ ಬಾ मैं रायचूरों का सौ
ಇಲ್ಲ, ನಿಜ ಮಸ್ತ್ ಆಗೈತಿ.
ಚಲೋ ಆಗೈತೆ.
रुपये डाल दे रहा हूँ दो हज़ार रुपये इसमें
ಬಾರಿ ಅಂಗಡಿಯಂಗಿಂತ ಟೇಸ್ಟ್ ಆಗೈತಿ.
ಹ್ಞೂ ಆತ ಆತ ಆತ.
रायचूर रायचूर मान लेता हूँ।
ನೀ ತಿಂದಿಲ್ಲ ಅಪ್ಪ?
ಹಾಂ, ಮಸ್ತ್ ಐತಿ, ಭಾರಿ ಟೇಸ್ಟ್ ಐತಿ.
ಈ ವಾರದ ಬಿಸಿ ಮಮತಾಜ್ ಬೇಗಮ್ ಅವ್ರಿಗೆ.
ವಾವ್, ಕಂಗ್ರ್ಯಾಚುಲೇಷನ್, ಈ ಕಡೆ ಕೊಡ್ರಿ.
Thank you. ಮತ್ತೆ ಮುರ್ಕೊಂಡಿಲ್ಲ ಮೀ.
ಇಲ್ರಿ.
ಇಲ್ಲಿ ನೋಡ್ರಿ, ನಾನೀಗ ಸಬ್ಬಸ್ಗೆ ಪಲ್ಯ ಮಾಡಕ್ಕಿರ್ಲಿ ಹೆಸರು ಕಾಳನ್ನ ಕುದಿಸಿಟ್ಟಿದ್ದೆ ನಾನು. ಒಂದು ಎರಡು ಮೂರು ಸೀಟಿಗೆ ಅಂದ್ರೆ ಕುದ್ದು ಬಿಡ್ತಾರೆ ಹೆಸರು ಕಾಳು. ಸಬ್ಬಸ್ಗೆ ಪಲ್ಯಕ್ಕೆ ಹೆಸರು ಕಾಳು ಭಾಳ ಟೇಸ್ಟ್ ಆಗ್ತತ್ರಿ. ಅದೇ ಥರ ಹಣ್ಣಾಗಂಗೆ ಕುದಿಸ್ಕೋಬೇಕ್ರಿ ಅವನ್ನ. ಇಲ್ಲಿ ಸಬ್ಬಸ್ಗೆ ಪಲ್ಯ ಮೊನ್ನೆ ಗುರುವಾರ ಸಂತೆ ತೊಗೊಂಬಂದಿದ್ನಲ್ರಿ, ಜವಾರಿದ್ದು ಎಷ್ಟು ಘಮ ಘಮನ ಆತದ ಗೊತ್ತೇನ್ರಿ. ಇದನ್ನೀಗ ಪಲ್ಯ ಮಾಡಿಬಿಡ್ತೇನೆ ರೀ. ಇಲ್ಲಿ ನೋಡ್ರಿ, ಈಗ ಎಣ್ಣೆ ಕಾಯಿ ಹಾಕಿಟ್ಟೇನಿ ರೀ. ಈಗ ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕೊಳ್ಳೋಣ ರೀ. ಇಲ್ಲಿ ನೋಡ್ರಿ, ಈಗ ಸಬ್ಬಸ್ಗೆ ಪಲ್ಯ ಅಂತ ರೆಡಿ ಆತ್ರಿಪ್ಪ. ಈಗ ನಮ್ಮ ಸಾನೆ ಇಲ್ಲಿ ಮ್ಯಾಗಿ ಮಾಡ್ಕೊಳಕತ್ತಾಳ್ರಿ. ಆಮೇಲೆ ಅನ್ನಕ್ಕೆ ಇಟ್ಟೇನಿ ರೀ, ರೊಟ್ಟಿ ಒಂದು ಮಾಡ್ತೇನೆ ರೀ ಈಗ.